ಸಿಲಿಕಾನ್ ಸಿಟಿಯಲ್ಲಿ ಸುಮ್ಮನೆ ನಿಂತಿದ್ದಂತ ಯುವಕನ ಮೇಲೆ ದಾಳಿ ಮಾಡಲಾಗಿದೆ. ನಾಲ್ಕೈದು ಬೈಕ್ನಲ್ಲಿ ಲಾಂಗ್ ಹಿಡಿದು ಯುವಕರು ಓಡಾಡಿದ್ದಾರೆ. ಪುಂಡಾಟದ ದೃಶ್ಯ ಸಿಸಿಟಿವಿ ಮೊಬೈಲ್ನಲ್ಲಿ ಸೆರೆಯಾಗಿರೋದು. ಸುಮ್ಮನೆ ನಿಂತಿದ್ದ ಯುವಕನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಈ ಗ್ಯಾಂಗ್. IT ಸಿಟಿಯಲ್ಲಿ ಪುಂಡರ ಹಾವಳಿ ಮಿತಿ ಮೀರಿ ನಡೀತಾ ಇದೆ. ಫೆಬ್ರವರಿ 13ರ ತಡರಾತ್ರಿ ನಡೆದಿರುವಂತಹ ಘಟನೆ ಇದು. ಟಿನ್ ಫ್ಯಾಕ್ಟರಿ ಸಮೀಪ ಮಾರಣಾಂತಿಕವಾಗಿ ಥಳಿಸಿದ್ದಾರೆ. ಕಾರಣ ಇಲ್ಲದೆ ಯುವಕನ ಮೇಲೆ ಐದಾರು ಜನ ಮುಗಿಬಿದ್ದು ಬಿಟ್ಟಿದ್ದಾರೆ. ಈ ವೇಳೆ ಬೇರೆ ಜಾಗದಲ್ಲೂ ಕಿಡಿಗೇಡಿಗಳು ದಾಂಧಲೆಯನ್ನ ಮಾಡಿದ್ದಾರೆ. ನಾಲ್ಕೈದು ಬೈಕ್ನಲ್ಲಿ ಲಾಂಗ್ ಹಿಡಿದು ಯುವಕರು ಓಡಾಡಿದ್ದಾರೆ. ಪುಂಡಾಟದ ದೃಶ್ಯ ಸಿಸಿಟಿವಿ ಮತ್ತು ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಎಸ್, ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ನಾಲ್ಕೈದು ಜನ ಒಬ್ಬನ ಮೇಲೆ ಅಟ್ಯಾಕ್ ಮಾಡಿರೋದು. ಈ ರೀತಿಯಾದಂತಹ ಘಟನೆಗಳು ಪದೇ ಪದೇ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನಡೀತಾನೆ ಇದ್ದಾವೆ. ಪೊಲೀಸರ ಭಯ ಇಲ್ಲ, ಕಾನೂನಿನ ಭಯ ಇಲ್ಲ. ಲಾಂಗು ಮಚ್ಚುಗಳನ್ನ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ ಬೆಂಗಳೂರಿನಲ್ಲಿ. ನೋಡಿ, ನಾಲ್ಕೈದು ಜನ ಸೇರಿ ಲಾಂಗು ಮಚ್ಚಿನಿಂದ ಅಟ್ಯಾಕ್ ಮಾಡ್ತಾ ಇದ್ದಾರೆ ಒಬ್ಬ ಯುವಕನ ಮೇಲೆ. ಕಾರಣ ಏನು ಅಂತ ಗೊತ್ತಿಲ್ಲ. ಸುಮ್ಮನೆ ನಿಂತಿದ್ದಂತ ಯುವಕನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಇವರೆಲ್ಲ. IT ಸಿಟಿಯಲ್ಲಿ ಪುಂಡರ ಹಾವಳಿ ದಿನೇ ದಿನೇ ಮಿತಿ ಮೀರಿ ನಡೀತಾ ಇದೆ, ಮಿತಿ ಮೀರಿ ಹೋಗ್ತಾ ಇದೆ. ನೋಡಿ, ವಯಸ್ಸಾದವರೆಲ್ಲ ಓಡಾಡ್ತಾ ಇದ್ದಾರೆ ಅಕ್ಕಪಕ್ಕ. ಸಿಸಿಟಿವಿಯ ದೃಶ್ಯಾವಳಿಗಳಿವು. ನೋಡಿ ಹೆಂಗ್ ಹೊಡಿತಾ ಇದ್ದಾರೆ ಆ ವ್ಯಕ್ತಿಯನ್ನ. ಲಾಂಗ್ನಿಂದ ಬೀಸ್ತಾರೆ ಆತನ ಮೇಲೆ. ಏನು ಕಾರಣ ಅಂತ ಹೇಳಿ ಇದುವರೆಗೂ ತಿಳಿದು ಬಂದಿಲ್ಲ. ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ.